ಕಾರಣಾಂತರದಿಂದ ಬಂದ್ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಸೇಫ್ ಸ್ವಲ್ಪ ತಣ್ಣಗಿರುತ್ತೆ ಅಂತ. ನೋಡಿದ್ರಲ್ಲ, ಇದೇ ನದಿ.
ಗೇಹು.
ಗೇವು. ಬಿಹಾರ ಭಾಷೆಯಲ್ಲಿ ಗೋಧಿನ ಗೇವು ಅಂತ ಕರೀತಾರೆ. ಹಮಾರ ಕನ್ನಡ ಭಾಷೆ ಮೇ ಇಸ್ಕೋ ಗೋಧಿ ಬೋಲ್ತಾ ಬೋಲೋ. ಸ್ನೇಹಿತರೆ, ನಾನೀಗ ಬಿಹಾರ ಎಂಟ್ರಿ ಕೊಟ್ಟಿದ್ದೀನಿ. ಬಿಹಾರದಲ್ಲಿ ಸಿಕ್ಕಾಪಟ್ಟೆ ಗೋಧಿ ಬೆಳೀತಾರೆ. ಗೋಧಿ ಬಿಟ್ಟರೆ ಮುಸ್ಕಿನ ಜೋಳ ಇದೇ ಜಾಸ್ತಿ. ಮುಸ್ಕಿನ ಜೋಳ ಮತ್ತು ಗೋಧಿಲಿ ನಂಬರ್ 1 ಬಿಹಾರದಲ್ಲಿ. ಈಗ ನೋಡಿ, ಇಲ್ಲಿ ನಾನು ಗೋಧಿ ಬೆಳೆಯೋ ಒಂದು ಜಮೀನಲ್ಲಿ ಇದ್ದೀನಿ. ನೋಡಿ, ಫುಲ್ ಗೋಧಿ. ಹಾಂ ಸರ್ ಜಿ, ಆಪ್ಕಾ ನಾಮ್ ಕ್ಯಾ ಹೈ?
हाँ, बलराम कुमार।
ಇವ್ರು ನೋಡಿ, ಇವ್ರ ಹೆಸರು ಬಲರಾಮ್ ಕುಮಾರ್. ಏಕೆ ಕ್ಯಾ ಬೋಲ್ತೆ ಹಿಂದಿ ಮೇ ತುಮಾರಾ ಭಾಷೆ ಮೇ?
गेहूँ गेहूँ।
ಗೇವು. ಬಿಹಾರ ಭಾಷೆಯಲ್ಲಿ ಗೋಧಿನ ಗೇವು ಅಂತ ಕರೀತಾರೆ. ಹಮಾರ ಕನ್ನಡ ಭಾಷೆ ಮೇ ಇಸ್ಕೋ ಗೋಧಿ ಬೋಲ್ತಾ ಬೋಲೋ. ಕನ್ನಡ ಭಾಷೆ ಮೇ ಗೋಧಿ.
ಗೋಧಿ.
ಗೋಧಿ ಗೋಧಿ ಹೇಳಿಸ್ತಾ ಇದ್ದೀನಿ ಅವ್ರ ಕೈಲಿ. ಕಿತ್ನಾ 4 ಮಹೀನೆ ಮೇ ಆತಾ?
हाँ, 4 महीने।
ಇದು ನಮ್ಮ ಕರ್ನಾಟಕದಲ್ಲಿ ಹೆಂಗೆ ನಾವು ಭತ್ತ ಬೆಳಿತೀವೋ ಅದೇ ಥರನೇ 4 ತಿಂಗಳು ಬೆಳೆ, 4 ತಿಂಗಳು ಬೆಳೆ ಇದು. ಅಲ್ಲಿಗೆ ವರ್ಷಕ್ಕೆ 3 ಬೆಳೆ ತೆಗಿಬೋದು, ಇಲ್ಲ 2 ಬೆಳೆ ಅಂತೂ ಪಕ್ಕ. ಅಭಿ ಕಿತ್ನಾ KG ಕಿತ್ನಾ ಹೈ ಇಸ್ಕೋ?
KG
ಹಾಂ, 30 ರೂಪಾಯಿ, 40 ರೂಪಾಯಿ 1 kg के लिए.
ये 25 25।
25.
हाँ।
ನೋಡಿ, 25 ರೂಪಾಯಿ KG ಇಲ್ಲಿ ಗೋಧಿ. ನಮ್ಮ ಕಡೆ ಎಲ್ಲ ಆಟ ಹಮಾರ ಕರ್ನಾಟಕದಲ್ಲಿ ಇದರ್ ಸೆ ಆತ, तुम्हारा स्टेट में हमारा स्टेट को आता. हम भी चपाती बनाते हैं ना, रोटी बनाते हैं ना, इसी से इधर से कर्नाटक आता.
हाँ।
थोड़ा खींचो. ನೋಡಿ, ಇದೇ ಗೋಧಿ. ಅವ್ರು ಥೋಡ ಜಾಗದಲ್ಲಿ ಗೋಧಿ ಎಲ್ಲ ಬಿಡಿಸ್ತಾ ಇದ್ದೀನಿ. ನೋಡೋಣ ಗೋಧಿ ಹೆಂಗಿರುತ್ತೆ ಅಂತ ಅವ್ರ ಕೈಲೇ ಬಿಡಿಸ್ತಿದ್ದೀನಿ. ನೋಡಿ, ಕಾಣ್ತಾ ಇದೆಯಾ? ಹಾಂ, ನೋಡಿ, ಇದೇ ಗೋಧಿ. ಕಾಣ್ತಾ ಇರಬೇಕು ನಿಮಗೆ ಗೋಧಿ. ನೋಡಿ, ಇದೇ ಥರನೇ ಗೋಧಿ ಬರೋದು. ಸೇಮ್ ಭತ್ತ ಹೆಂಗೆ ಬೆಳಿತೀವೋ ಸೇಮ್ ಅದೇ ಥರನೇ ಗೋಧಿನೂ ಬರೋದು. ಅದು 4 ತಿಂಗಳು ಬೆಳೆನೇ, ಇದು 4 ತಿಂಗಳು ಬೆಳೆನೇ. ಏನಂತಂದರೆ ಆಯಾ ಪ್ರದೇಶದಲ್ಲಿ ಮಣ್ಣಿನ ಗುಣ ಯಾವ ರೀತಿ ಇರುತ್ತೋ ಆ ಒಂದು ಇದರಲ್ಲಿ ಬರುತ್ತೆ. ಹಾಂ, ಅದೇ ಇವಾಗ ನೋಡಿ ಎಷ್ಟು ದಪ್ಪ ಕಾಣ್ತಾ ಇದೆ. ಒಣಗಿದ ಮೇಲೆ ಸಣ್ಣ ಆಗುತ್ತೆ. ಹಾಂ, ಅಭಿ ಹೆಚ್ಚಾಗ. ಹಾಂ, ಅಭಿ ಜೈ. ನೋಡಿ, ಅವ್ರು ಇವಾಗೆಲ್ಲ ನೀಟಾಗಿ ಅದನ್ನೆಲ್ಲ ಉಜ್ಜಿಬಿಟ್ಟು ಕೊಟ್ಟರು. ಹಾಂ ಹಾಂ, ನೋಡಿ ಕಾಣ್ತಾ ಇದೆಯಾ ಗೋಧಿ?
ಇದೇ ಥರನೇ ಗೋಧಿ. ಇದು ಒಣಗಿದ ಮೇಲೆ ಇನ್ನೂ ಸ್ವಲ್ಪ ಚಿಕ್ಕದಾಗುತ್ತೆ. ನಮ್ಮ ಭತ್ತ ಹೆಂಗೆ ಚಿಕ್ಕದಾಗುತ್ತೋ ಅದೇ ಥರನೇ. 25 ರೂಪಾಯಿ ಅಂತ kg ಇಲ್ಲಿ. ನಮ್ಮ ಕಡೆ ಎಲ್ಲ ಗೋಧಿ kg ಬಂದ್ಬಿಟ್ಟು 30, 40. ರೆಡಿಮೇಡ್ ಪಾಕೆಟ ಗೋಧಿ ಹಿಟ್ಟಾದರೆ 35, 40, 50 ತನಕ ಇರುತ್ತೆ. ಅನ್ನಪೂರ್ಣ ಅಂತೆ, ಆಶೀರ್ವಾದ ಅಂತೆ, ಅದೆಲ್ಲ ಫೇಮಸ್ಸು ಆ ಕಡೆ ನಮ್ಮ ಕರ್ನಾಟಕದಲ್ಲಿ ಆಶೀರ್ವಾದ ಎಲ್ಲ, ಅದೆಲ್ಲ ಜಾಸ್ತಿ ರೇಟು. ನೋಡಿ ಫುಲ್ ಗೋಧಿ. ನೀವು ಎಲ್ಲಿಂದ ಎಲ್ಲಿಗಾನ ನೋಡ್ರು ಗೋಧಿನೇ ಈ ಕಡೆ. ಗೋಧಿ ತಪ್ಪಿದ್ರೆ ಮುಸ್ಕಿನ ಜೋಳ. ಮುಸ್ಕಿನ ಜೋಳದಲ್ಲಿ ಇವರು ಮುಸ್ಕಿನ ಜೋಳದ ಹಿಟ್ಟು ಮಾಡಿಕೊಂಡು ಅದರಲ್ಲೂ ಚಪಾತಿ ಮಾಡ್ಕೊಂಡು ತಿಂತಾರಂತೆ, ಒಳ್ಳೆ ಬೆಳೆ ಅಂತಂತೆ. ये तुम्हारे है दूसरा है?
दूसरा।
दूसरा आदमी का तुम्हारा किधर है? ಏವಲ್ಲ ನೋಡಿ, ಇದು ಬಲರಾಮ್ ಅವ್ರದ್ದು ಎಲ್ಲ ಇದು ಜಮೀನು ನೋಡಿ.
हाँ।
ಬೇರೆ ಇದು ಆ ಕಡೆ ಅಲ್ಲಿ ಕಾಣ್ತಿದೆಯಲ್ಲ, ಅದು ಇವ್ರದ್ದು ಜಮೀನು. ನಾನು ಇಲ್ಲಿ ವಿಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ಈ ಕಡೆ ಇವ್ರನ್ನ ಕರೆಸ್ದೆ. ಅಭಿ ಕಿತ್ನಾ ಹೋತಾ ಕ್ವಿಂಟಲ್?
क्विंटल तो।
ಹಾಂ, full. Okay okay bye, thank you. ತುಂಬ ಮಾಹಿತಿ ಕೊಟ್ಟರು ನಮಗೆ ಇವರು ಬಿಹಾರದವರು Balram Kumar. Okay, thank you. ಸ್ನೇಹಿತರೆ ನಮಸ್ಕಾರ. 1 ಗಂಟೆ ಆಗಿತ್ತು ಅಲ್ವಾ, ಒಳ್ಳೆ ಬಿಸಿಲು, ಸ್ನಾನ ಮಾಡಬೇಕಾಯಿತು. ಈಗ ನಾನು ನೋಡಿ ಇಲ್ಲಿ ಈ ಹೊಳೆ ಕಾಣ್ತಾ ಇದೆಯಲ್ಲ, ಈ ಹೊಳೆಲೇ ಸ್ನಾನ ಮಾಡಿದ್ದು. ನೀರು ಹರಿತಾ ಇದೆ ಆರಾಮಾಗಿ. ಸ್ನಾನ ಮಾಡಿದೆ. ಈಗ ನೋಡಿ ಬಟ್ಟೆ ಎಲ್ಲ ಒಣಗಾಕಿದ್ದೀನಿ. Night pant, T shirt, jerkin, underwear ಎಲ್ಲ ಒಣಗಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿ, ಅಡುಗೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡಿ ಅದಾದಮೇಲೆ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮಾಡಿ ಈಗೆಲ್ಲ ರೆಡಿಯಾಗಿದ್ದೀನಿ. ಈಗೆಲ್ಲ ಸ್ನಾನವೂ ಆಯಿತು. ಈಗ ಬಟ್ಟೆ ಒಂದು ಒಣಗಲಿ ಅಂತ ಕಾಯ್ತಾ ಇದ್ದೀನಿ. ಬಟ್ ಹಸಿ ಬಟ್ಟೆನೇ ಹಾಕ್ಕೊಳ್ತೀನಿ, ಜಾಸ್ತಿ ಏನು ಒಣಗ್ಸೋದು ಬೇಡ ಅಂತ. ಯಾಕಂದರೆ ಈ ಬಿಸಿಲಿಗೆ ಸ್ವಲ್ಪ ತಣ್ಣಗಿರುತ್ತೆ ಅಂತ. ನೋಡಿದ್ರಲ್ಲ, ಇದೇ ನದಿ. ಇದರ ಹಿಂದೆ ಈ ಊರ ಹಿಂದೆ ಒಂದು 30 ಕಿಲೋಮೀಟ್ರ್ ಹಿಂದೆ ಹೋದರೆ ಕೋಸಿ ನದಿ ಬರುತ್ತೆ. ಅದು ಬಿಹಾರಕ್ಕೆ ದೊಡ್ಡ ನದಿ. ಅದನ್ನು ವೀಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿ. ಈ ಹೊಳೆಯಲ್ಲೇ ನಾನು ಸ್ನಾನ ಮಾಡಿದ್ದು, ಕಾಣ್ತಾ ಇದೆಯಾ ನೋಡಿ. ಹೊಳೆ ಅಲ್ಲಿವರೆಗೂ ಹೋಗುತ್ತೆ, ಹೊಳೆ ಫುಲ್ಲು ಹರಿತಾ ಇದೆ. ಮೊನ್ನೆ ಮಳೆ ಆಯ್ತಲ್ಲ, ಆ ಟೈಮಲ್ಲಿ ನೀರು ಬಂದಿರೋದು. ಮುಂಚೆ ಅಷ್ಟು ನೀರಿರಲಿಲ್ವಂತೆ, ಈಗ ಮಳೆ ಆದಮೇಲೆ ಚೆನ್ನಾಗಿ ನೀರು ಬಂದಿದೆ. ಬಟ್ ಆ ಮುಂದೆ ಹೋದರೆ ತುಂಬ ಆಳ ಇದೆ, ನಮಗೆ ಗೊತ್ತಿಲ್ವಲ್ಲ. ಗೊತ್ತಿಲ್ಲದ ಜಾಗದಲ್ಲಿ ಯಾರೇ ಆಗಲಿ, ನಾನೇ ಆಗಲಿ, ನೀವೇ ಆಗಲಿ, ಮತ್ತೊಬ್ಬರೇ ಆಗಲಿ, ನೀರಿನ ವಿಚಾರದಲ್ಲಿ ಮಾತ್ರ, ಬೆಂಕಿ ವಿಚಾರದಲ್ಲಿ ಮಾತ್ರ ಯಾವತ್ತೂ ಸರಸ ಆಡಬಾರ್ದಂತೆ. ಈಗ ನಾನು ಅಲ್ಲಿ ಮುಂದೆ ಸ್ವಲ್ಪ ಹೋದರೆ ಅಲ್ಲಿಗಾನ ನನಗೆ ಒಂದು ಧೈರ್ಯ ಬಂತು, ಇಲ್ಲಿವರೆಗೂ ಇಳಿಬೋದಪ್ಪ ಅಂತ. ಜಾಸ್ತಿ ಮುಂದಕ್ಕೆ ಹೋದರೆ ಅಲ್ಲಿ ತುಂಬ ಆಳ ಅನ್ನಿಸ್ತು. ಅಲ್ಲಿ ಯಾರನ್ನ ಕೇಳಿದ್ಕೆ ಅವರು ಜಾಸ್ತಿ ಮುಂದೆ ಹೋಗಬೇಡಿ, ಆಳ ಇದೆ, ಇಲ್ಲೇ ಸ್ನಾನ ಮಾಡ್ಕೊಳ್ಳಿ ಅಂದರು. ಅದಕ್ಕೆ ನಾನು ಅದು ಹೋದರೆ ಮುಂದೆ ಆ ಕಡೆ ಎಲ್ಲ ಜಾಸ್ತಿ ಎಲ್ಲ ಔಚಿ ಬೆಳೆದ್ಬಿಟ್ಟಿದೆ.
ಅದರಿಂದ ನಾನು ಇಲ್ಲೇ ಸ್ನಾನ ಮಾಡಿದೆ, ಮುಂದಕ್ಕೆ ಹೋಗಲಿಲ್ಲ. ಇಲ್ಲೇ ಆರಾಮ ಸ್ನಾನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆ ಕಡೆ ಇಷ್ಟೊತ್ತಿನ ತನಕ ಈ ಲೋಕಲ್ ಹುಡುಗರೇ ಒಂದು ನಾಲ್ಕೈದು ಜನ ಸ್ನಾನ ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಅವರು ಹೊರ್ಟೋದ್ರು ಆಗಲೇ, ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆಗೆ ಅವ್ರು ಹೊರ್ಟೋದ್ರು. ಈಗ ಆರಾಮಾಗಿ ತಣ್ಣಗಿದ್ದೀನಿ, ಆರಾಮಾಗಿದೆ ನೋಡಿ, ಚೆನ್ನಾಗಿದೆ ನದಿ. ಎಲ್ಲೆಲ್ಲಿ ನೀರು ಸಿಗುತ್ತೋ ಅಲ್ಲೇ ಸ್ನಾನ, ಎಲ್ಲಿ ಜಾಗ ಚೆನ್ನಾಗಿರುತ್ತೋ ಅಲ್ಲೇ ಟೆಂಟ್ ಹಾಕ್ತೀನಿ, ಎಲ್ಲಿ ಊಟ ಮಾಡಬೇಕು ಅಡುಗೆ ಮಾಡ್ಬೇಕು ಅನಿಸ್ತೋ ಅಲ್ಲಿ ಊಟ ಮಾಡ್ತೀನಿ, ನೈಟ್ ಎಲ್ಲಿ ಕ್ಯಾಂಪ್ ಮಾಡಬೇಕು ಅಲ್ಲಿ ಕ್ಯಾಂಪ್ ಮಾಡ್ತೀನಿ, ಟೆಂಟ್ ಹಾಕೊಂಡು ಮಲಿಕೊಳ್ತೀನಿ. ಈ ಥರ ರೂಮ್ ಮಾಡಲ್ಲ, ಎಲ್ಲೂ ಹೋಟ್ಲಲ್ಲಿ ತಿನ್ನಲ್ಲ, ನೀರು ಮಾತ್ರ ಪೆಟ್ರೋಲ್ ಬಂಕಲ್ಲಿ ಇಟ್ಕೊಳ್ತೀನಿ. ಪೆಟ್ರೋಲ್ ಬಂಕೆ ಅಂತಲ್ಲ, ಈಗ ಹೋಗೋ ದಾರೀಲಿ ಎಲ್ಲನ ಯಾವ್ದಾನ ಊರುಗಳಲ್ಲಿ ನಲ್ಲಿ ಪಲ್ಲಿ ಎಲ್ಲ ಸಿಕ್ಕಿದ್ರೆ ಅಲ್ಲೇ ನೀರು ಇಟ್ಕೊಳ್ತೀನಿ ಬಾಟ್ಲಲ್ಲಿ. ಒಂದು 3 ಬಾಟ್ಲಿ ಇಟ್ಕೊಂಡಿದ್ದೀನಿ, 2 ಲೀಟ್ರ್ ದೊಡ್ಡ ಬಾಟ್ಲು, ಅದ್ರಲ್ಲಿ ನೀರು ಇಟ್ಕೊಳ್ತೀನಿ. ಅಡುಗೆ ಮಾಡೋಕ್ಕೂ ಕುಡಿಯೋಕ್ಕೂ ಎಲ್ಲ ಆಗುತ್ತೆ. ಪೆಟ್ರೋಲ್ ಬಂಕಲ್ಲಿ ಮಾತ್ರ ನೀರಿಗೇನು ತೊಂದರೆ ಇಲ್ಲ, ಅಲ್ಲಿ ಮಾತ್ರ ನೀರು ಕಂಪಲ್ಸರಿ ಇದ್ದೇ ಇರುತ್ತೆ. ಓಕೆ ಸ್ನೇಹಿತರೆ, thank you. ನಮಸ್ಕಾರ ಸ್ನೇಹಿತರೆ, ನೋಡಿ ರಾತ್ರಿ ನಾನು ಇಲ್ಲೇ ಟೆಂಟ್ ಹಾಕಿದ್ದು ಪೆಟ್ರೋಲ್ ಬಂಕಲ್ಲಿ. ನನ್ನ ಈ ಒಂದು ಇವತ್ತು 25ನೇ ದಿವಸದ ಒಂದು ಜರ್ನಿಯಲ್ಲಿ ಎರಡನೇ ಸಲ ನಾನು ಪೆಟ್ರೋಲ್ ಬಂಕಲ್ಲಿ ಟೆಂಟ್ನ ಹಾಕಿರೋದು. ಯಾಕೆಂದರೆ ರಾತ್ರಿ ಬಂದು ನಾನು ಇಲ್ಲಿ ಕೇಳಿದೆ, ಬಟ್ ಇದು ಪೆಟ್ರೋಲ್ ಬಂಕ್ ಇನ್ನೂ ಸರಿಯಾಗಿ ಓಪನ್ ಆಗಿಲ್ಲ. ಅದಕ್ಕೇ ಅವರು ಏನೋ ಕಾರಣಾಂತರದಿಂದ ಬಂದ್ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಸೇಫ್ ಇರುತ್ತೆ ಅಂತ ಮತ್ತೆ ಇಲ್ಲಿ ಟೆಂಟ್ ಹಾಕಿದೆ. ನೋಡಿ ಈಗೆಲ್ಲ ರೆಡಿಯಾಗಿದ್ದೀನಿ. ಬಿಸಿಲು ಕಣ್ಣಿಗೆ ಹೊಡಿತಾ ಇದೆ. ನೋಡಿ ಎಲ್ಲ ರೆಡಿಯಾಗಿದ್ದೀನಿ, ಈಗ ಹೊರಡೋದೊಂದೇ ಬಾಕಿ. ನೋಡಿದ್ರಲ್ಲ, ಎಲ್ಲ ರೆಡಿಯಾಗಿದ್ದೀನಿ. ಇಲ್ಲೇ ಎಲ್ಲ ಆಯಿತು. ಪೆಟ್ರೋಲ್ ಬಂಕಲ್ಲಿ ಉಳ್ಕೊಂಡ್ರೆ ಏನಪ್ಪ ಅಂದರೆ ಸಮಸ್ಯೆ ಏನೂ ಇಲ್ಲ, ಆರಾಮಿರುತ್ತೆ, ಧೈರ್ಯ ಇರುತ್ತೆ, ಏನೂ ತೊಂದರೆ ಇರಲ್ಲ. ನಮ್ಮ ನಿತ್ಯ ಕರ್ಮಗಳಿಗೂ ಏನೂ ತೊಂದರೆ ಇರಲ್ಲ. ಟಾಯ್ಲೆಟ್ಸು, ಬಾತ್ರೂಮು ಎಲ್ಲ ಇಲ್ಲೇ ಇರುತ್ತೆ, ಎಲ್ಲ ಸಲೀಸಾಗುತ್ತೆ. ಈ ಹೊರಗಡೆ ಟೆಂಟ್ ಮಾಡಿದಾಗ ಅದೊಂಥರ ಹಿಂಸೆ, ಅದು ಹೊರಗಡೆ ಬಂದು ಅನುಭವಿಸಿದವ್ರಿಗೆ ಗೊತ್ತು. ಸ್ನೇಹಿತರೆ ನೋಡಿ, ಬಿಹಾರದಲ್ಲಿ ಕಬ್ಬಿನ ಹಾಲು ಯಾವ ಥರ ತಯಾರು ಮಾಡ್ತಾರೆ ಅಂತ ನೋಡಿ. ಈ ಥರ ಇರುತ್ತೆ ನೋಡಿ. ಜನ್ರೇಟ್ರ್ ಟೈಪ್ ಒಳ್ಳೆ ಜನ್ರೇಟ್ರ್ ಫಿಕ್ಸ್ ಮಾಡಿದ್ದಾರೆ ಅದಕ್ಕೆ. ಫೋನ್ಪೇ, ಗೂಗಲ್ ಪೇ ಎಲ್ಲ ಐತೆ.
ये कैसे चला था?
बातें क्या है फोटो?
ये कैसे चला था?
है?
ये कैसे चला था? ये ब्रेक है, एक्सेलेटर है?
हाँ।
कौन सा ब्रेक इसमें?
काहे के लिए?
चुपके।
हाँ?
हमारे कर्नाटक से है ना, चुपके। ये ब्रेक कौन सा है इसमें? हाँ?
अरे यार, दिमाग अपने खट्टा हो गया, पंक्चर हो गया ऐसे।
पंचर हो गया।
बात नहीं कर रहा है।
वाह। ಅವ್ರಿಗೆ ಗಾಡಿ ಪಂಚರ್ ಆಗ್ಬಿಟ್ಟೈತೆ, ಆ ಟೆನ್ಷನಲ್ಲಿ ಇದ್ದಾರೆ. ಕಿತ್ನಾ 25 ಕಾ 100 ಗ್ರಾಮ. ಸ್ನೇಹಿತರೆ, ಇಲ್ಲಿ ಬಿಹಾರದಲ್ಲಿ ಚುರುಮುರಿ ಹಾಕ್ಸ್ತಾ ಇದ್ದೀನಿ. 25 ರೂಪಾಯಿಗೆ 100 ಗ್ರಾಮು. ನೋಡಿ, ತೂಕ ಮಾಡ್ತಾವ್ರೆ. ಇವಾಗ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ಬಿಟ್ಟು
मिला दे भी।
ಉಪ್ಪು, ಎಣ್ಣೆ ಹಾಕ್ತಾರೆ. ನಮ್ಮ ಕರ್ನಾಟಕ ಸೈಡ್ ಎಣ್ಣೆ ಹಾಕಲ್ಲ, ಇವರು ಎಣ್ಣೆ ಹಾಕ್ತಾರೆ. ಖಾರದ ಪುಡಿ. ಸ್ನೇಹಿತರೆ, ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, ಅದಕ್ಕೆ ಇವಾಗ ಏನು ಮಾಡಿದ್ದೀನಿ ಅಂದರೆ ರಾಗಿ ಗಂಜಿ ಮಾಡಿದ್ದೀನಿ ನೋಡಿ. ರಾಗಿ ಗಂಜಿ ದೇಹಕ್ಕೆ ತಂಪು, ಅದರಿಂದ ರಾಗಿ ಗಂಜಿ ಮಾಡ್ಕೊಂಡಿದ್ದೀನಿ. ಅದು ಬೇರೆ ಸಿಕ್ಕಾಪಟ್ಟೆ ಹೀಟ್ ಆಗಿಬಿಟ್ಟಿದೆ, ಅದಕ್ಕೆ ರಾಗಿ ಗಂಜಿ ಮಾಡಿದ್ದೀನಿ. ದೇಹಕ್ಕೆ ತಂಪು, ತೋಳಿಗೆ ಬಲ. ಅದ್ರ ಜೊತೆಗೆ ಏನು ಮಾಡಿದ್ದೀನಿ ಅಂದರೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಯಾರೋ ಹೇಳಿದರು ರಾಗಿ ಗಂಜಿಗೆ ಈರುಳ್ಳಿ ಚಿಕ್ಕದಾಗ ಸಣ್ಣದಾಗಿ ಹಚ್ಬಿಟ್ಟು ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನೇ ಕುಡಿದ್ಬಿಡೋದು. ಅಲ್ಲಿಗೆ ಇವತ್ತು ತಿಂಡಿ, ಮಧ್ಯಾಹ್ನದ ಊಟ ಎರಡೂ ಮುಗೀತು. ಇನ್ನೇನಿದ್ರು ರಾತ್ರಿದಷ್ಟೇ ಕೆಲಸ. ನೀವು ಅಷ್ಟೇ ರಾಗಿ ಗಂಜಿ ಮಾಡ್ಕೊಂಡು ಕುಡೀರಿ, ದೇಹಕ್ಕೆ ತಂಪು, ಸಿಕ್ಕಾಪಟ್ಟೆ ಹೀಟಾದಾಗ. ಬೇಕಂದರೆ ಕೆಲವರು ಇದಕ್ಕೆ ಮೊಸರು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡು ತಿಂತಾರೆ. ಬಟ್ ಇವಾಗ ಇದು ಅದೇನೂ ಇಲ್ಲ. ಸದ್ಯಕ್ಕೆ ಈರುಳ್ಳಿ ಒಂದು ಹಾಕಿದ್ದೀನಿ ನೋಡಿ. ಇದೇ ಜಾಗ, ರೋಡ್ ಸೈಡು. ಗಾಡಿ ಅಲ್ಲಿ ನಿಂತಿದೆ ನೋಡಿ. ನೋಡಿದ್ರಲ್ಲ ರಾಗಿ ಗಂಜಿ ರೋಡ್ ಸೈಡು.